ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನಮಸ್ಕಾರಗಳು. ಮಂಜರೂಪ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಸಹ ಒತ್ತಿ. ಇದರಿಂದ ನಮ್ಮ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಮೊದಲು ನಿಮಗೆ ದೊರೆಯುತ್ತದೆ.
ಪೊಲೀಸರೆಲ್ಲ ಬರ್ಕಂತಾರೆ ಈಗ ಸ್ಟ್ಯಾಂಡಿಂಗ್ ಆರ್ಡರ್ ಅಂತೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದೀನಿ. ಆಕ್ಟ್ ಅಲ್ಲಿ ಯಾವ್ದು ಸ್ಟ್ಯಾಂಡಿಂಗ್ ಆರ್ಡರ್ ಯಾವ್ದಾನ ಆಕ್ಟ್ ಇದೆಯೇನಪ್ಪ ಪೊಲೀಸ್ ಇಲಾಖೆಯಲ್ಲಿ? ಪೊಲೀಸ್ ಇಲಾಖೆಯಲ್ಲಿ ಸ್ಟ್ಯಾಂಡಿಂಗ್ ಆರ್ಡರ್ ಅಂತ ಆಕ್ಟ್ ಇದೆಯಂತೆ. ಯಾವ್ದಿದೆಯಪ್ಪ ಸ್ಟ್ಯಾಂಡಿಂಗ್ ಆರ್ಡರ್ ಕೇಳ್ತಾ ಇದಾರಲ್ಲ, ಅದ ಸಿದ್ದರಾಮಯ್ಯನವ್ರು ಹೇಳಿದ್ರು, ಪರಮೇಶ್ವರ್ ಹೇಳಿದ್ರು, ಸ್ಟ್ಯಾಂಡಿಂಗ್ ಆರ್ಡರ್ ಮೇಲೆ ಮಾಡ್ಬಿಟ್ಟಿದ್ದಾರೆ. ಏನ್ ಸ್ಟ್ಯಾಂಡಿಂಗ್? ನಾನು ಸ್ಟ್ಯಾಂಡಿಂಗ್ ಈಗ ಆರ್ಡರ್ ಇದೆಯಾ? ಆರ್ಡರ್ ಇದೆಯೇನ್ರಿ? ಸ್ಟ್ಯಾಂಡಿಂಗ್ ಅಂತ ಆರ್ಡರ್ ಯಾವ್ದಾನ ಪೊಲೀಸ್ ಇಲಾಖೆಯಲ್ಲಿ ಇದೆಯಾ? ನಾನು ಅಲ್ಲಿಂದಾನೇ ನೋಡ್ ಬಂದಿದ್ದೀನಿ. ನಾನು ಸೈಕಲ್ ಸ್ಟ್ಯಾಂಡ್ ಐತೆ, ಕರೆಕ್ಟ್. ಈ ಸಿದ್ದರಾಮಯ್ಯನವ್ರನ್ನ ಸೈಕಲ್ ಸ್ಟ್ಯಾಂಡ್ಗೆ ಕಳಿಸ್ಬೇಕು ನೀವು, ಸೈಕಲ್ ಸ್ಟ್ಯಾಂಡ್ಗೆ ಕಳಿಸ್ಬೇಕು, ಇನ್ನೆಲ್ಲೂ ಲಾಯಕ್ಕಿಲ್ಲ ಅವರು. ಮತ್ತೆ ಲಾಂಗ್ ಪೆಂಡಿಂಗ್ ಕೇಸು ಏನು ಹುಬ್ಳಿಗೆ ಮಾತ್ರ ಅಪ್ಲೈನಾ? ಅದು ಕರಸೇವರ್ಗೆ ಮಾತ್ರ ಅಪ್ಲೈನಾ? ಲಾಂಗ್ ಪೆಂಡಿಂಗ್ ಕೇಸು ಬೇರೆಯವ್ರಿಗೆ ಯಾರಿಗೂ ಅಪ್ಲೈ ಆಗಲ್ವಾ ನಿಮ್ದು? ಈ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಇನ್ನೊಂದು, ನಿಮ್ಗೇನ್ರಿ ಕಾಮನ್ ಸೆನ್ಸ್ ಇದೆಯೇನ್ರಿ? ಕೋರ್ಟ್ ಇದು ಏನೋ ಅಪರಾಧಿ ರೀ ಅವನು. ಯಾರು? ಪೂಜಾರಿ, ಶ್ರೀಕಾಂತ್ ಪೂಜಾರಿ. ಆಟೋ ರಿಕ್ಷಾ ಓಡಿಸೋನ್ ಪಾಪ, ಕುಕ್ಕರ್ ಬಾಂಬ್ ಹಾಕ್ದವನು ಓಡಿಸ್ಬಿಟ್ಬಿಟ್ರಲ್ರಿ ನಮ್ ಬ್ರದರ್ ಅಂದ್ರಿ. ರಿಕ್ಷಾದಲ್ಲಿ ಕುಕ್ಕರ್ ಇಟ್ಕೊಂಡು ಅದ್ರಲ್ಲಿ ಬಾಂಬ್ ಇಟ್ಕೊಂಡು ಒಂದ್ ಒಳ್ಳೆ ಪ್ಲೇಸ್ ನೋಡಿ ಒಂದ್ 50 ಜನ ಮುಗಿಸ್ಬಿಡೋಣ ಅಂತೇಳಿ ಬಂದವನ್ನ ನೀವೇನಂದ್ರಿ ಕಾಂಗ್ರೆಸ್ ಅವರು? Is my brother, brother ತಪ್ಕೊಳೋದು ಅವ್ರನ್ನ ಬ್ರದರ್ ಅಂತೆ, ಅಮಾಯಕ ಅಂತೆ, ಅಮಾಯಕ. ಅವನ ಮೇಲೆ ಲಾಂಗ್ ಪೆಂಡಿಂಗ್ ಕೇಸ್ ಇಲ್ಲ ನಿಮ್ಗೆ. ಆಮೇಲೆ NI ಕೇಂದ್ರ ಸರ್ಕಾರ ಸರ್ಚ್ ಮಾಡಿ ಅವನು ಭಯೋತ್ಪಾದಕ ಅಂತ ಹೇಳಿದ್ದಾರೆ. ಭಯೋತ್ಪಾದಕ, ಅವನಿಗೆ ಪಾಕಿಸ್ತಾನ ಜೊತೆ ಬೇರೆ ಬೇರೆ ಜೊತೆ ಸಂಬಂಧ ಇದೆ ಅಂತ ಹೇಳಿದ್ದಾರೆ. ಅಂತನ್ನ ನೀವು ಬ್ರದರ್ ಅಂದ್ರಿ. ಇವರು ರಾಮ ಭಕ್ತನ್ನ ಏನಂದ್ರೆ ಅಪರಾಧಿ. ನೀನು ರಾಮ ಭಕ್ತ ಅಂದ್ರೆ ಅಪರಾಧಿ ಕಾಂಗ್ರೆಸ್ ಅವ್ರ ಲೆಕ್ಕದಲ್ಲಿ. ನೀನ್ ಭಯೋತ್ಪಾದಕ ಅಂದ್ರೆ ನಮ್ಮ ಬ್ರದರ್. ಇದು ಕಾಂಗ್ರೆಸ್ ಅವರು. ಆಮೇಲೆ ಬೆಂಗಳೂರಲ್ಲಿ ಇಡೀ ಬೆಂಗಳೂರಿನ ಪೊಲೀಸರು ಇದ್ದಾರೆ ಪಾಪ, ಅವ್ರು ಯಾರೋ ಪೂಜಾರಿ, ನಮ್ಮ ಶ್ರೀನಿವಾಸ ಏನೋ ಶ್ರೀಕಾಂತ್ ಪೂಜಾರಿ, ಅವನೇ ಪೊಲೀಸ್ ಸ್ಟೇಷನ್ ನುಗ್ಗಿದ್ನಲ್ಲಪ್ಪ. ಪೊಲೀಸ್ ಸ್ಟೇಷನ್ ಬಂದು ಹೊಡೆದ್ನ ನಿಮ್ಮನ್ನ ಯಾರನ್ನ ಪೊಲೀಸವ್ರಿಗೆ? ಇಲ್ಲಲ್ಲ. ಕೆಜಿಯಲ್ಲಿ ಡಿಜಿಯಲ್ಲಿ ಪೊಲೀಸ್ ಸ್ಟೇಷನ್ ಎಲ್ಲ ನುಗ್ಗದಾಗಲ್ಲ. ಇದೇ ಹುಬ್ಳಿಯಲ್ಲಿ ಪೊಲೀಸ್ ಕಮಿಷನರ್ ಆಫೀಸ್ನ ಕಾರನ್ನ ಹಳೆ ಹುಬ್ಳಿ ಸ್ಟೇಷನ್ ನಲ್ಲಿ ಕಾರನ್ನ, ಕಮಿಷನರ್ ಕಾರನ್ನ ತುಳಿದಾಕಿದ್ರಲ್ಲ, ಕೆಜೆಹಳ್ಳಿ ಡಿಜೆಹಳ್ಳಿಯಲ್ಲಿ ಪೊಲೀಸ್ ಆಫೀಸರ್ ಠಾಣೆನೆಲ್ಲ ನುಗ್ಗಿದ್ರಲ್ಲ, ಹಲ್ಲೆ ಮಾಡಿದ್ರಲ್ಲ ಪೊಲೀಸರ ಮೇಲೆ, ಯಾಕೆ ಅರೆಸ್ಟ್ ಮಾಡಲಿಲ್ಲ? ಅದು ಅದನ್ನ ಲಾಂಗ್ ಪೆಂಡಿಂಗ್ ಕೇಸ್ ಅಲ್ಲ, ಅದು ಶಾರ್ಟ್ ಪೆಂಡಿಂಗ್ ಕೇಸ್ ಅದು. ನಿಮ್ಗೆ ಪೊಲೀಸರು ಹೊಡೆದವ್ರನ್ನ, ಪೊಲೀಸ್ ಮೇಲೆ ಹಲ್ಲೆ ಮಾಡಿದವ್ರನ್ನ, ಪೊಲೀಸ್ ಸ್ಟೇಷನ್ ನುಗ್ಗಿ ಚೇರುಗಳೆಲ್ಲ ಧ್ವಂಸ ಮಾಡಿದವ್ರನ್ನ, ಪೊಲೀಸವ್ರ ಮೇಲೆ ಅಟ್ಯಾಕ್ ಮಾಡಿದವ್ರನ್ನ ನೀವು ಮುಟ್ಟಲ್ಲ ಅವ್ರನ್ನ. ಪಾಪ ಅಮಾಯಕ, ಅದೇ ರೋಡಲ್ಲೇ, ಇದೇ ಪೊಲೀಸ್ ಸ್ಟೇಷನ್ ರೋಡಲ್ಲೇ ದಿನ ಆಟೋ ರಿಕ್ಷಾ ಓಡಾಡ್ತಾ ಇದ್ದ ಅವನು ಅಪ್ಸ್ಟ್ಯಾಂಡಿಂಗ್ ಅಂತೆ. ಇದೇ ರೋಡಲ್ಲಿ 50 ಸರಿ ಅವನ ಕೇಸು. ಏನೇನ್ ಕೇಸು ಅದು? ಈ ಕೇಸ್ ಆದ್ಮೇಲೆ 92ನೇ ಇಸ್ವಿ ಕೇಸ್ ಆದ್ಮೇಲೆ ಎಲ್ಲ ಕೇಸ್ ಹಾಕಿರೋದು. ಯಾವ ಕೇಸ್ ಅದು? ಅಶೋಕ್ ಸಿಂಗ್ ಅವ್ರು ಬಂದಿದ್ರು ಹುಬ್ಳಿಗೆ, ಅದನ್ನು ಇವನ್ನೇ ಸೇರಿಸ್ಬಿಟ್ಟವ್ರೆ. ಯಾರೇ ಬರ್ಲಿ ಈ ಮನುಷ್ಯ ಕಾಯಂ ಪರ್ಮನೆಂಟ್ ಆಗಿ ಇಟ್ಕೊಂಡಿದ್ದಾರೆ ಅವ್ರನ್ನ. ಏನ್ ಸರ್ ಅಶೋಕ್ ಅವ್ರೆ, ಪರ್ಮನೆಂಟ್ ಅವರು. ಅವ್ರ ಎಲ್ಲರೂ ಒಂದೇ ಕಮ್ಯುನಿಟಿ ಅವರು. ಯಾರ್ಯಾರ ಕೇಸಿಗೆ ಸೇರ್ಸಿದಾರೋ ಅವ್ರು ಒಂದೇ ಸಮುದಾಯದವರು, ವಿರೋಧಿಗಳು, ಕಾಂಗ್ರೆಸ್ ವಿರೋಧಿಗಳು ಅಂತೇಳಿ ಇವ್ರನ್ನ ಸೇರಿಸಿದ್ದಾರೆ. ನಾಚಿಕೆ ಆಗಲ್ಲ ನಿಮ್ ಕಾಂಗ್ರೆಸ್ ಅವ್ರಿಗೆ? ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಕುಕ್ಕರ್ ಬಾಂಬನ ಬಿಡ್ತೀರಾ, ಡಿಜೆ ಹಳ್ಳಿ ಕೆಜೆ ಹಳ್ಳಿ ಬರೀತೀರ ಪತ್ರ. ಯಾರು? ಗೃಹ ಸಚಿವರು ಒಂದು ಪತ್ರ ಬರೀತಾರೆ, ಪ್ರೇಮ ಪತ್ರ. ಯಾರಿಗೆ? ಪೊಲೀಸವ್ರಿಗೆ. ಅಮಾಯಕರಂತೆ. ಪೊಲೀಸ್ ಸ್ಟೇಷನ್ ನುಗ್ಗದವರು ಅಮಾಯಕರು, ಪೊಲೀಸ್ ಕಾರ್ ಧ್ವಂಸ ಮಾಡಿದವರು ಅಮಾಯಕರು, ಅವ್ರ ಬಗ್ಗೆ ಪರಿಶೀಲಿಸಿ ಅಂತ ಬರೀತೀರ. ಈ ಪೂಜಾರಿ ಬಗ್ಗೆ ಏನ್ ಬರೀತೀರಾ? ಬಂಧಿಸಿ ಜೈಲೊಳಕ್ಕೆ ಹಾಕಿ ರಾಮಭಕ್ತ ಇವನು ಅಂತ ಬರೀತೀರಾ. ನಾಚಿಕೆ ಆಗಲ್ವಾ ನಿಮ್ ಕಾಂಗ್ರೆಸ್ ಅವ್ರಿಗೆ? ಹಾಸನದಲ್ಲಿ, ಮೈಸೂರಲ್ಲಿ, ಶಿವಮೊಗ್ಗದಲ್ಲಿ ಸುಮಾರು 137 ಕೇಸು, 137 ಕೇಸು. ಯಾರಿಗೆ? Popular Front, KFD, Popular Front ಈಗ ಬ್ಯಾನ್ ಆಗಿದೆ. ಅದು PFI ban ಆಗಿದೆ, ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ. ಅವಾಗ 2000 ಎಷ್ಟನೇ ಇಸ್ವಿ ಅದು? 2009 ಆದ್ಮೇಲೆ 175 ಪ್ರಕರಣ ಅವ್ರ ಮೇಲೆ. ಮೈಸೂರು ಶಿವಮೊಗ್ಗದಲ್ಲಿ ಗಲಭೆ, ಪೊಲೀಸರು ಹೇಳ್ತಾರೆ, ಪೊಲೀಸ್ ಯಾರು ಇವಾಗೆಲ್ಲ ನಮ್ಮನ್ನ ಕಾಯ್ತಾ ಇದಾರಲ್ಲ ಅವರು, ಇವರೆಲ್ಲ ಕಳ್ಳರು, ದೇಶದ್ರೋಹಿಗಳು, ಇವ್ರ ಮೇಲಿರೋ ಕೇಸನ್ನ ವಾಪಸ್ ತೆಗಿಬೇಡಿ ಅಂತ ಅವತ್ತಿನ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆದೇಶ ಮಾಡ್ತಾರೆ. ಅವರು ಸರ್ಕಾರ ಕಳಿಸ್ಕೊಡ್ತಾರೆ, ಇವರು ಅಮಾಯಕರು, ಇವ್ರಿಗೇನ್ ಪಾಪ ಗೊತ್ತಿಲ್ಲ, ಬ್ರದರ್ಸ್ ಇವರು, ಅದಕ್ಕೆ ಬಿಟ್ಬಿಡ್ಬೇಕು ಅಂತ ಕಳಿಸಿದಾಗ DG ಹೇಳ್ತಾರೆ, ಇವರು ಅಮಾಯಕರಲ್ಲ, ಇವರು ದೇಶದ್ರೋಹಿಗಳು, ಇವ್ರ ಮೇಲಿರೋ ಕೇಸನ್ನ ವಾಪಸ್ ತೆಗಿಬಾರ್ದು ಅಂತ. ಆಮೇಲೆ 2015ರಲ್ಲಿ ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ತಗೊಂಡು ಆರ್ಡರ್ ಮಾಡ್ತಾರೆ. ಯಾರು DG ಏನ್ ಹೇಳ್ತಾರೆ, ಇವರ ಅಪರಾಧಿಗಳು ಅಂತ, ಇವ್ರು ಹೇಳ್ತಾರೆ ಇವ್ರು ಒಳ್ಳೆಯವರು ಅಂತ ಹೇಳ್ಬಿಟ್ಟು ಕೇಸನ್ನ ವಾಪಸ್ ಪಡಿತಾರೆ. ನಾಚಿಕೆ ಆಗಲ್ವಾ ನಿಮ್ಗೆ? ದೇಶದ್ರೋಹಿಗಳನ್ನ ನೀವು ಬಿಡಬೇಕು ಅಂತ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂತೀರಾ, ಅಮಾಯಕ ರಾಮ ಭಕ್ತರನ್ನ ಬಂಧಿಸುವಂತ ಕೆಲಸವನ್ನ ನೀವು ಮಾಡ್ತೀರಾ? ಇವತ್ತು ಜೈ ಶ್ರೀರಾಮ್ ಅಂದ್ರೆ ಬಂಧಿಸಿ, ಜೈ ಟಿಪ್ಪು ಅಂದ್ರೆ ಬಿಡುಗಡೆ ಮಾಡಿ, my brother is my brother ಅಂತೀರ, ಜೈ ಶ್ರೀರಾಮ್ ಅಂದ್ರೆ ಒಳಕಾಕಿ ಅಂತೀರ. ಇದೇನಾ ಸಿದ್ದರಾಮಯ್ಯನವರೇ ನೀವು ಕಾನೂನನ್ನ ಜನಕ್ಕೆ ಹೇಳೋದು?